ಯಾರು ಈ ವ್ಯಕ್ತಿ? ಈ ವ್ಯಕ್ತಿ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. Welcome to my channel.
Srinivasa Ramanujan ಗಣಿತದ ಅತಿ ಮಹಾನ್ ಪ್ರತಿಭೆ ಶ್ರೀನಿವಾಸ ರಾಮಾನುಜನ್ 1887 ಡಿಸೆಂಬರ್ 22 ರಂದು ತಮಿಳುನಾಡಿನ ಈರೋಡ್ ಎಂಬ ಗ್ರಾಮದಲ್ಲಿ ಜನಿಸಿದರು. ಅವರು ಗಣಿತ ಕ್ಷೇತ್ರದಲ್ಲಿ ಅಪಾರ ಸಾಧನೆ ಮಾಡಿದವರು. ಸ್ವಲ್ಪದ ಜೊತೆಗೆ ಅಪಾರ ಪ್ರತಿಭೆಯಿಂದ ಅವರು ಅಧ್ಯಯನ ಗಣಿತ ಪ್ರಪಂಚದಲ್ಲಿ ಅಪಾರ ಹೆಸರು ಪಡೆದಿದ್ದಾರೆ. ಬಾಲ್ಯ ಮತ್ತು ಶಿಕ್ಷಣ. ರಾಮಾನುಜನ್ ತಮಿಳುನಾಡಿನ ಕುಂಭಕೋಣಂನಲ್ಲಿದ್ದ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ಕೆ. ಶ್ರೀನಿವಾಸ ಅಯ್ಯಂಗಾರ್ ಸಾರಿ ಅಂಗಡಿಯಲ್ಲಿ ಉದ್ಯೋಗಿಯಾಗಿದ್ದರು. ಅವರ ತಾಯಿ ಕೋಮಳತಮ್ಮಳ ಅವರು ಗೃಹಿಣಿ ಮತ್ತು ಸ್ಥಳೀಯ ದೇವಾಲಯದಲ್ಲಿ ಹಾಡುಗಾರ್ತಿ ಆಗಿದ್ದರು. ಬಾಲ್ಯದಲ್ಲೇ ರಾಮಾನುಜನ್ ಗಣಿತದಲ್ಲಿ ಅಪಾರ ಆಸಕ್ತಿ ತೋರಿಸಿದರು. 11ನೇ ವಯಸ್ಸಿನಲ್ಲಿ ಅವರು ತಮ್ಮ ಮನೆಯಲ್ಲಿದ್ದ ಕಾಲೇಜು ವಿದ್ಯಾರ್ಥಿಗಳಿಂದ ಎಲ್ಲಾ ಗಣಿತದ ಜ್ಞಾನವನ್ನು ಪಡೆಯುತ್ತಾರೆ. ಅವರ ಶಿಕ್ಷಣದಲ್ಲಿ ಅನೇಕ ಸಮಸ್ಯೆಗಳಿದ್ದರೂ, ರಾಮಾನುಜನ್ ಅವರ ಗಣಿತದ ಆಸಕ್ತಿಯನ್ನು ಮುಂದುವರೆಸಿದರು. 16ನೇ ವಯಸ್ಸಿನಲ್ಲಿ ಅವರು A Synopsis of Elementary Results in Pure and Applied Mathematics ಎಂಬ ಪುಸ್ತಕವನ್ನು ಪಡೆದು ಅದರಲ್ಲಿ 5000 ಪ್ರಸ್ತಾಪಿತ ಸಿದ್ಧಾಂತಗಳನ್ನು ಅಧ್ಯಯನ ಮಾಡಿದರು. ಈ ಪುಸ್ತಕವು ಅವರ ಗಣಿತದ ಜೀವನದಲ್ಲಿ ಮಹತ್ವದ ಪಾತ್ರ ವಹಿಸಿತು. ಸವಾಲುಗಳು ಮತ್ತು ಯಶಸ್ಸುಗಳು. ರಾಮಾನುಜನ್ ಅವರು ಗಣಿತದ ಆಸಕ್ತಿಯನ್ನು ಅನೇಕ ಕಷ್ಟಗಳನ್ನು ಎದುರಿಸಿದರು. ಕುಟುಂಬದ ಸಹಾಯದಿಂದ ಅವರು ತಮ್ಮ ಸಂಶೋಧನೆಯನ್ನು ಮುಂದುವರೆಸಿದರು. 1909ರಲ್ಲಿ ಜಾನಕಿ ಅಮ್ಮಾಳರನ್ನು ಮದುವೆಯಾದ ನಂತರ, ಅವರು ಕುಟುಂಬವನ್ನು ಪೋಷಿಸಲು ಕೆಲಸವನ್ನು ಮಾಡಿದರು. ಅವರ ಮಹತ್ವದ ಮೋಡಲು ಸಂಭಾಷಣೆ 1913ರಲ್ಲಿ ಪ್ರಾರಂಭವಾಯಿತು. ಅವರು ತಮ್ಮ ಸಿದ್ಧಾಂತಗಳನ್ನು ಇಂಗ್ಲೆಂಡಿನ ಪ್ರಖ್ಯಾತ ಗಣಿತಜ್ಞ ಜಿ. ಎಚ್. ಹಾರ್ಡಿಗೆ ಕಳುಹಿಸಿದರು. ಹಾರ್ಡಿ ಅವರ ಪ್ರಥಮ ಅವಲೋಕನದಲ್ಲಿ ಸಂಶಯಾಸ್ಪದವಾಗಿದ್ದರೂ, ರಾಮಾನುಜನ್ ಅವರ ಕೃತಿಗಳನ್ನು ಅಧ್ಯಯನ ಮಾಡಿ ಅವುಗಳ ಮೆರುಗುತಾಣವನ್ನು ಕಂಡುಹಿಡಿದರು. ಹಾರ್ಡಿ ಮತ್ತು ಅವರ ಸಹೋದ್ಯೋಗಿ ಜಿ. I. Littlewood Ramanujan ಅವರನ್ನು ಕ್ಯಾಂಬ್ರಿಡ್ಜ್ ವಿಶ್ವವಿದ್ಯಾಲಯಕ್ಕೆ ಆಹ್ವಾನಿಸಿದರು. ಹಾರ್ಡಿ ಮತ್ತು ರಾಮಾನುಜನ್ ಅವರ ಚಿಕಿತ್ಸೆ. 1914ರಲ್ಲಿ ರಾಮಾನುಜನ್ ಕ್ಯಾಂಬ್ರಿಡ್ಜ್ಗೆ ಬಂದು ತಮ್ಮ ಗಣಿತದ ಸಂಶೋಧನೆಯನ್ನು ಮುಂದುವರೆಸಿದರು.
ಹಾರ್ಡಿ ಅವರೊಂದಿಗೆ ಅವರ ಚಿಕಿತ್ಸೆಯು ಅಪಾರ ಮಹತ್ವದ್ದಾಯಿತು. ಅವರ ಸಂಖ್ಯೆ ಸಿದ್ಧಾಂತ, ನಿರಂತರ ಭಿನ್ನರಾಶಿ ಮತ್ತು ಅನಂತ ಶ್ರೇಣಿಗಳಲ್ಲಿ ಮಹತ್ವದ ಕೊಡುಗೆ ನೀಡಲಾಗಿದೆ. ಹಾರ್ಡಿ ಮತ್ತು ರಾಮಾನುಜನ್ ಅವರ ಸಂಶೋಧನೆಗಳು ಕೆಲವು ಪ್ರಮುಖ ಯೋಜನೆಗಳಲ್ಲಿ ಪಾರ್ಟಿ ಫಂಕ್ಷನ್ ಮತ್ತು ಮ್ಯಾಕ್ ಥೇಟಾ ಫಂಕ್ಷನ್ಗಳು ಇವೆ. ಆರೋಗ್ಯ ಮತ್ತು ಭಾರತಕ್ಕೆ ಮರಳಿಕೆ. ಇಂಗ್ಲೆಂಡಿನ ಹವಾಮಾನ ರಾಮಾನುಜನ್ ಅವರ ಆರೋಗ್ಯದ ಮೇಲೆ ಪ್ರಭಾವ ಬೀರಿತು. ಟಿಬಿ ಮತ್ತು ಕೊರತೆಗಳಿಂದ ಅವರು ಸಂಕಷ್ಟದಲ್ಲಿದ್ದರು. 1919ರಲ್ಲಿ ಅವರ ಆರೋಗ್ಯ ಹದಗೆಟ್ಟ ಕಾರಣದಿಂದ ಅವರು ಭಾರತಕ್ಕೆ ಮರಳಿದರು. 1920 ಏಪ್ರಿಲ್ 26ರಂದು ಅವರು ಕೇವಲ 32ನೇ ವಯಸ್ಸಿನಲ್ಲಿ ನಿಧನರಾದರು. ಅವರ ಅನಂತಿಕ ಸ್ವರೂಪ. ರಾಮಾನುಜನ್ ಅವರ ಗಣಿತಜ್ಞಾನವು ಗಣಿತದ ಪ್ರಪಂಚದಲ್ಲಿ ಅಮರವಾಗಿದೆ. ಅವರ ಕೃತಿಗಳು the collected papers of Srinivasa Ramanujan ಎಂಬ ಪುಸ್ತಕದಲ್ಲಿ 1927ರಲ್ಲಿ ಪ್ರಕಟಿಸಲಾಯಿತು. ಅವರ ಅನೇಕ ಸಿದ್ಧಾಂತಗಳು ಸಂಶೋಧನೆಗೆ ಸ್ಫೂರ್ತಿಯಾಗಿವೆ. ಅವರ ಕೊಡುಗೆಗಳು ಕಂಪ್ಯೂಟರ್ ವಿಜ್ಞಾನ, ಕ್ರಿಪ್ಟೋಗ್ರಫಿ ಮತ್ತು ಸ್ಟ್ರಿಂಗ್ ಥಿಯರಿ ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ಉಪಯೋಗಿಸಲ್ಪಟ್ಟಿವೆ. ಸನ್ಮಾನ ಮತ್ತು ಗೌರವ. ರಾಮಾನುಜನ್ ಅವರ ಜೀವನ ಮತ್ತು ಕಾರ್ಯವನ್ನು ಹಲವಾರು ರೀತಿಯಲ್ಲಿಯೂ ಸ್ಮರಿಸಲಾಗಿದೆ. ಚೆನ್ನೈ ವಿಶ್ವವಿದ್ಯಾಲಯದ ರಾಮಾನುಜನ್ ಇನ್ಸ್ಟಿಟ್ಯೂಟ್ ಮತ್ತು ರಾಮಾನುಜನ್ ಗಣಿತ ಸಮಿತಿ ಅವರ ಹೆಸರಿನಲ್ಲಿದೆ. 2015ರಲ್ಲಿ ರಾಬರ್ಟ್ ಕನೀಲ್ ಅವರ ಜೀವನಚರಿತ್ರೆ ಆಧರಿಸಿ the man who knew infinity ಎಂಬ ಚಲನಚಿತ್ರ ಅವರ ಜೀವನಕಥೆ ವಿಶ್ವದ ಮುಂದೆ ಯಶಸ್ವ.
Subscribe channel. Please subscribe channel. Please subscribe channel.